ಸಫಾಯಿ ಕರ್ಮಚಾರಿಯೊಬ್ಬ ಪುರಸಭೆ ಎದುರು ಮೈ ಮೇಲೆ ಮಲ ಸುರಿದುಕೊಂಡು ಪ್ರತಿಭಟನೆ ಮಾಡಿದ ಅಮಾನವೀಯ ಘಟನೆ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ನಡೆದಿದೆ. ಸುರೇಶ್ ಬಸವನಾಯ್ಕರ್ ಎಂಬ ವ್ಯಕ್ತಿ ಪಟ್ಟಣದ ಪುರಸಭೆಯಲ್ಲಿ ಕಳೆದ ಹಲವು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಸಫಾಯಿ ಕರ್ಮಚಾರಿಯಾಗಿ ಸೇವೆ ಸಲ್ಲಿಸಿದ್ದ. ಆದರೆ ಟೆಂಡರ್ ಬೇರೆಯವರಿಗೆ ಆದ್ದರಿಂದ ಆತನನ್ನ ತೆಗೆದುಹಾಕಲಾಗಿದೆ. ಹೀಗಾಗಿ ರೋಸಿ ಹೋದ ಆತ ನನಗೆ ಪುರಸಭೆಯಲ್ಲಿ ಕಾಯಂ ನೌಕರಿ ಸಿಗಲಿಲ್ಲ, ಹೀಗಾಗಿ ಪುರಸಭೆ ಹಾಗೂ ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಸಫಾಯಿ ಕರ್ಮಚಾರಿಯಾಗಿ ಕೆಲಸ ಮಾಡಿದ್ದೇನೆ. ಈಗ ನನ್ನ ಮಗನಿಗೆ ಪುರಸಭೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನೀಡುವಂತೆ ಮನವಿ ಮಾಡಿಕೊಂಡಿದ್ದೆ. ಆದರೂ ಯಾರೂ ಸ್ಪಂದಿಸಲಿಲ್ಲ. ಕಳೆದ ಕೆಲ ತಿಂಗಳ ಹಿಂದೆ ಪುರಸಭೆಯ ಆಡಳಿತ ಮಂಡಳಿ ಗುತ್ತಿಗೆ ಆಧಾರದ ಮೇಲೆ ಸುಮಾರು 10ಕ್ಕೂ ಹೆಚ್ಚು ಪೌರ ಕಾರ್ಮಿಕರನ್ನ ಖಾಯಂ ನೇಮಕ ಮಾಡಿಕೊಳ್ಳಲಾಗಿದೆ. ಈ ವೇಳೆಯಾದರೂ ನನ್ನ ಮಗನಿಗೆ ಪೌರ ಕಾರ್ಮಿಕರನ್ನಾಗಿ ನೇಮಕ ಮಾಡಿಕೊಳ್ಳಬಹುದಿತ್ತು, ಆಗಲೂ ಮಾಡಿಕೊಂಡಿಲ್ಲ. ಇದರಿಂದ ಬೇಸತ್ತು ಪುರಸಭೆ ಎದುರು ಮೈ ಮೇಲೆ ಮಲ ಸುರಿದುಕೊಂಡು ಪ್ರತಿಭಟನೆ ಮಾಡಿದ್ದೇನೆ ಎಂದಿದ್ದಾನೆ.
ಎಲ್ಲಿ ಸರ್? ಹೇಳಂಗಿಲ್ಲ ಸರ್, ಹೇಳಂಗಿಲ್ಲ.
ನೀ ಹೇಳೋದ್ ಬೇಡ, ನಾ ಹೇಳ್ತೀನಿ ಕೇಳ, ನಾ ಹೇಳೋದ್ರ ಕೇಳ.
ನಾನು ಮಾತ್ರ ಹೇಳಂಗಿಲ್ಲ, ಹೇಳಂಗಿಲ್ಲ. ನನ್ನ ಮಗ ಒಳಗೆ ಹೋಗ್ಬಿಟ್ಟು ನಾವು ಹೇಳಂಗಿಲ್ಲ.
ಈಗ ಚೀಫ್ ಆಫೀಸರ್ ಸೆಕ್ರೆಟರಿ ಮೀಟಿಂಗ್ ಹೋಗ್ಯಾರ, ಅವ್ರು ಬರೋ ಮಟ್ಟ.
ಏ, ಅವ್ರ ಮಂಡ ಮಂಡ ಇಲ್ಲ ಕೊಂಡಿರ್ತೀನಿ ನಾನು.
ನಾ ಹೇಳ್ತೇನೆ ನಿನಗೆ.
ಎಣ್ಣೆ ಬೇಕಾ? ಇಲ್ರಿ, ನಾ ಏನ್ ಮಾತ್ರ ಹೇಳಂಗಿಲ್ಲ. ಇನ್ನೂ ತೊಗೊಂಡ್ ಜಾಸ್ತಿ ಮಾಡ್ತೀನಿ, ಇನ್ನೂ ಹೋಗ್ತೀನಿ, ಕಮ್ಮಿ ಮಾಡಂಗಿಲ್ಲ. ನನ್ನ ಮಗ ಒಳಗೆ ಹೋಗ್ಬಿಟ್ರೆ ನಾನು ಹೇಳಂಗಿಲ್ಲ. ಯಾಕೆ ಲೋನ್ ಸೊಲ್ಯೂಷನ್ ಅದಕ್ಕೆ ಲೋನ್ ಮಾಡಿ.
ಆಯ್ತು ಸಾಹೇಬ್, ಸಾಹೇಬ್ ಏನೈತಿ ಮಾಡಕ್ಕೆ.
ಸರ್ ಬರ ಸರ್ ಬರ ಮಟ್ಟ ನಮ್ಮ ಹುಡುಗಂದ ಹಠ ಅಂದ್ರೆ ಹಠ. ಯಾವತ್ತೂ ಹೇಳಿಲ್ಲ ಸರ್. ಹ್ಞೂ ಸರ್, ಹ್ಞೂ ರೀ, ಹ್ಞೂ ಸರ್. ಹಾಂ, ಅದ ಆ ಸರ ಒಪ್ಕೊಂತಾರೆ, ಇಲ್ಲ ಅನ್ನಂಗಿಲ್ಲ. ಎಲ್ಲನೂ ಕೊಟ್ಟಿ ಕೊಟ್ಟಿ. ಹ್ಞೂ ಸರ್, ಹೇಳಿ ಸರ್. ಹ್ಞೂ ಸರ್, ಹ್ಞೂ.
RISE OF NEWS, Lakshmeshwar.